ಪ್ರಿಯ ವೀಕ್ಷಕರೇ, ಇವತ್ತು ನಾವು ಹೊಸನಗರ ತಾಲೂಕಿನ ಜೇನಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತಹ ಕಾಳಿಕಾಪುರ ಗ್ರಾಮದ ಓಂಕಾರಪ್ಪನವರ ಜೊತೆಗಿದ್ದೇವೆ. ಈ ಒಂದು ಸುಸಂದರ್ಭ ಯಾಕಂತ ಹೇಳಿದ್ರೆ, ವಿದ್ಯಾಭ್ಯಾಸ ಮಕ್ಕಳ ಜೀವನದಲ್ಲಿ ಅತ್ಯವಶ್ಯಕ ಅಂತ ಹೇಳಿ ಎಲ್ಲಾ ಪೋಷಕರು ತಮ್ಮ ಮಕ್ಕಳಿಗೆ ಓದಿಸ್ತಾರೆ. ಆ ಮಕ್ಕಳು ಎಸ್ ಎಲ್ ಸಿಗೆ ತಲುಪಿದಾಗ ರಾಜ್ಯ ಮಟ್ಟದಲ್ಲಿ ತಮ್ಮ ಹೆಸರು ಮಾಡಲಿ ಅನ್ನುವಂಥ ಎಲ್ಲಾ ಆಶಾಭಾವನೆಯೊಂದಿಗೆ ಪೋಷಕರು ವಿದ್ಯಾಭ್ಯಾಸ ಕೊಡೋದು ನಮಗೆಲ್ಲ ತಿಳಿದೇ ಇದೆ. ಮೊನ್ನೆ ನಡೆದಂತಹ ಎಸ್ ಎಸ್ ಎಲ್ ಸಿಯ ಫಲಿತಾಂಶದಲ್ಲಿ ರಾಜ್ಯದ ನಾಲ್ಕನೇ ಸ್ಥಾನಿಯಾಗೂ ಹೊಸನಗರ ತಾಲೂಕಿನ ಮೊಟ್ಟ ಮೊದಲ ಸ್ಥಾನಿಯಾಗಿ ಯಶಸ್ವಿನಿ ಓಕೆ ಅವರು ಆಗಿದ್ದಾರೆ. ಅವರು ನಮ್ಮ ಓಂಕಾರಪ್ಪರವರ ಮಗಳು. ಈ ಒಂದು ಸುಸಂದರ್ಭ ತಮ್ಮ ಜೀವನದಲ್ಲಿ ಹೇಗೆ ಪರಿಣಮಿಸಿ ಸಂತೋಷದ ಕ್ಷಣ ನಮ್ಮೊಂದಿಗೆ ಹೇಗೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀರಿ?
ಸಂತೋಷ ಆಗ್ತದೆ. ಆಮೇಲೆ <clears throat> ಯಾವುದೇ ಒತ್ತಡ ಏನು ಹಾಕಲಿಲ್ಲ ನಾವು, ಒಳ್ಳೆ ರೀತಿಯಿಂದ ಇದು ಮಾಡಿದ್ದಾಳೆ. ಆದರೂ ನಾವು ಯಾವುದೇ ಕಂಪ್ಲೇಂಟನ್ನು ಪೋಷಕರ ಮೀಟಿಂಗ್ ಕರೆದಾಗಲೂ ಸಹಿತ ಯಾವ ವಿಚಾರವನ್ನು ಅವಳು ಒತ್ತಡ ಇಲ್ಲ ಅಂತ ಹೇಳಲಿಲ್ಲ. ಭಾರಿ ಚೆನ್ನಾಗಿ ಓದ್ತಾ ಇದ್ದಾಳೆ ಅಂತ ಎಲ್ಲ ಇದು ಶಿಕ್ಷಕರು ಸಹಿತ ಹೇಳ್ತಾ ಇದ್ರು.
ನಿಮ್ಮ ಮಗಳ ಈ ಯಶಸ್ಸಿಗೆ ಹಿಂದೆ ಯಾವ ತರದ ಪರಿಶ್ರಮ ಇದೆ?
ಪರಿಶ್ರಮ ಭಾಳ ಪರಿಶ್ರಮ ಮಾಡಿದ್ದಾಳೆ. ಆಮೇಲೆ ಸ್ವಲ್ಪ ಆನ್ಲೈನಲ್ಲಿ ಇದು ಟ್ಯೂಷನ್ ಸಹಿತ ಕೊಡಿಸ್ತಾ ಇದ್ದವು.
ನೀವೊಂದು ಮೂಲತಃ ರೈತರಾಗಿದ್ದೀರಿ.
ಹ್ಞೂ
ಕೃಷಿ ಜೀವನದಲ್ಲಿ ವಿದ್ಯಾಭ್ಯಾಸ ಸ್ವಲ್ಪ ಹಿಂದಿರತ್ತೆ. ನೀವು ನಿಮ್ಮ ಮಕ್ಕಳಿಗೆ ಈ ತರ ವಿದ್ಯಾಭ್ಯಾಸ ಕೊಡಲೇಬೇಕು ಅನ್ನುವಂತ ಒಂದು ಹಠ ಕಟ್ಟಕ್ಕೆ ಮೂಲ ಕಾರಣ ಏನು?
ಹಠ ಕಟ್ಟಿದ್ದೇನಲ್ಲ, ಆದರೂ ಓದ್ತಾ ಇದ್ದಾರಲ್ಲ, ಓದಲಿ ಅಂತ ಇದು ಮಾಡಿದ್ದೀವಿ ಅಷ್ಟೇ.
ಮುಂದಿನ ನಿಮ್ಮ ಮಗುವಿನ ಭವಿಷ್ಯ ಯಾವ ತರ ರೂಪಿಸ್ಬೇಕು ಅಂತ ಇದ್ದೀರಿ?
ಅವ್ರು ರೂಪಿಸ್ಬೇಕು, ಅವ್ರು ಹೆಂಗೆ ಓದ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗಿರ್ತದೆ ಅಷ್ಟೇ.
ಈ ಒಂದು ವಿದ್ಯಾಭ್ಯಾಸಕ್ಕೆ ಯಥೇಚ್ಛವಾಗಿ ದುಡ್ಡು ಹಾಕ್ತಾರೆ, ನೀವೆಷ್ಟು ದುಡ್ಡು ಖರ್ಚು ಮಾಡಿದ್ದೀರಿ?
ನಾವೇನು ದುಡ್ಡು ಖರ್ಚು ಮಾಡಿದ್ದೆ ಅಂತದ್ದು ಇಲ್ಲ ಇಲ್ಲಿವರೆಗೆ. ಇದು ಫೀಸ್ ಕಟ್ಟಿದ್ದು, ಇದು ಮಾಡಿದ್ದು, ಬುಕ್ಸ್ ಕೊಡಿಸಿದ್ದು ಇದೆ. ಮತ್ತೇನು
ನಿಮ್ಮ ಕುಟುಂಬದಲ್ಲಿ ಎಷ್ಟು ಜನ ಇದ್ದೀರಿ?
ನಮ್ಮ ಕುಟುಂಬದಲ್ಲಿ ಯಾರು ಹತ್ತು ಹತ್ತು ಹನ್ನೊಂದು ಜನ ಇದ್ದೀವಿ ನಾವು.
ಯಾರ್ಯಾರು?
ಈಗ ಯಾವ ಐದೇ ಜನ ಆಗಿದ್ದೀವಿ.
ಹ್ಮ್
ಈಗ ಇಷ್ಟರೊಳಗೆ ಹತ್ತು ಹನ್ನೊಂದು ಜನ ಇದ್ದೆವು.
ನಿಮ್ಮ ವೈಯಕ್ತಿಕ ಕುಟುಂಬದಲ್ಲಿ ಎಷ್ಟು ಜನ ಇದ್ದೀರಿ?
ವೈಯಕ್ತಿಕ ಕುಟುಂಬದಲ್ಲಿ ಐದು ಜನ ಇದ್ದೀವಿ.
ಯಾರ್ಯಾರು?
ನಾವು ಮಕ್ಕಳು ಮೂರು ಜನ, ನಾವಿಬ್ಬರು.
ಮೂರು ಜನ ಮಕ್ಕಳು, ನೀವು, ಗಂಡ ಹೆಂಡತಿ, ಮೂರು ಮಕ್ಕಳು.
ಹ್ಞೂ ಹ್ಞೂ ಹಾಂ, ಅವಿಭಕ್ತ ಕುಟುಂಬ ಇದ್ದಾಗ ಹನ್ನೊಂದು ಜನ ಇದ್ದೀವಿ.
ಒಂದು ಅವಿಭಕ್ತ ಕುಟುಂಬದಿಂದ ಈಗ ನೀವು ಸ್ವಂತ ನಿಮ್ಮದೇ ಒಂದು ಕುಟುಂಬ ನಡೆಸ್ತಾ ಇದ್ದೀರಿ.
ಹೀಗೆ ಹಾಂ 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 ಕುಟುಂಬ ಆಗಿದೆ. ಹ್ಞೂ
ರಾಜ್ಯದ ಜನತೆಗೆ ಮತ್ತು ಆ ಮಕ್ಕಳಿಗೆ ನೀವೊಂದು ಯಶಸ್ವಿಯಾಗಿ ಪೋಷಕರಾದಂತಹ ಸಂದರ್ಭದಲ್ಲಿ ರಾಜ್ಯದ ಮಕ್ಕಳಿಗೆ ಏನ್ ಸಂದೇಶ ಕೊಡೋಕೆ ಇಷ್ಟಪಡ್ತೀರಿ?
ರಾಜ್ಯದ ಮಕ್ಕಳಿಗೆ ಎಲ್ಲರೂ ಈ ವಿದ್ಯಾ ವಿದ್ಯಾರ್ಥಿ ನೋಡಿ ನೀವು ಸಹಿತ ಇದೇ ಥರ ಕಾಂಪಿಟೇಷನ್ ಮುಂದೆ ಬರಬೇಕು ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಬಹಳಷ್ಟು ಪೋಷಕರು ಮಕ್ಕಳಿಗೆ ಗದರ್ಸಿ ಬೈದು ಹೊಡೆದು ಓದಿಸ್ತಾರೆ. ನೀವ್ ಯಾವ ತರ ಓದಿಸಿದ್ರಿ?
ಇಲ್ಲ ಇಲ್ಲ, ನಾನು ಒಂದು ದಿವಸನೂ ಒಂದು ಮಾತು ಹೇಳಲ್ಲ. ಓದಿ ಅಂತ ಹೇಳಲ್ಲ, ಬಿಡು ಅಂತ ಹೇಳಲಿಲ್ಲ. ಓದಿರಾ ಓದಿರಾ ಹ್ಞೂ ಅಂತಾರೆ ಅಷ್ಟೇ, ಬಿಟ್ಟರೆ ಓದೋದಿಲ್ಲ, ಏನೂ ಹೇಳಲಿಲ್ಲ.
ಓದ್ರಿ ಅಂದ್ರೇನೆ ಮಕ್ಕಳು ಓದೋದಿಲ್ಲ. ನೀವು ಓದ್ ಏನು ಹೇಳದೆ ನಿಮ್ ಮಗಳು ಹೆಂಗ್ ಓದ್ರು ಅಂತ, ಹೆಂಗ್ ಓದಿದ್ಲು ಅನ್ನೋದೇ ನನ್ನ ಪ್ರಶ್ನೆ.
ಏನೂ ಹೇಳ್ತಾ ಇಲ್ಲ ನಾನು.
ಹ್ಮ್.
ಹ್ಞೂ, ಅವಳದೇ ಶ್ರಮ.
ವಿದ್ಯಾಭ್ಯಾಸದಲ್ಲಿ ನಿಮ್ಮ ಮಗಳು ಹೇಗಿದ್ದಾಳೆ?
ವಿದ್ಯಾಭ್ಯಾಸ ಚೆನ್ನಾಗಿದೆ. ಮಾಸ್ಟರ್ ಸಹಿತ ನಮ್ಮಲ್ಲಿ ಟೀಚರ್ ಸಹಿತ ಭಾಳ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ.
ಶಾಲೆಗೆ ಫಸ್ಟ್ ಬರ್ತಾಳೆ ಅಂತ ಒಂದು ಊಹೆ ಇತ್ತ ನಿಮಗೆ?
ಏ ಇಲ್ಲದೆ ಇದ್ರೂ ಒಂದು ಜಾಸ್ತಿ ಅಂಕ ತಗೊಂಡೇ ತಗೊಂತಾರೆ ಅಂತ ಒಂದು ಇದಿತ್ತು.
ತಾಲೂಕು ಮಟ್ಟದ ಮೊಟ್ಟ ಮೊದಲ ವಿದ್ಯಾರ್ಥಿನಿಯಾಗಿ ಹೊರಹೊಮ್ಮಿದ್ದಕ್ಕೆ ನಿಮ್ಮ ಮಗಳಿಗೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಿ?
ಒಳ್ಳೆ ಖುಷಿ ಆಗುತ್ತೆ. ಇನ್ನು ಮುಂದೆ ಪಿ ಯು ಸಿಯಲ್ಲಿ ಮುಂದಿನ ವಿದ್ಯಾಭ್ಯಾಸ ಚೆನ್ನಾಗಿ ಮಾಡಲಿ ಅಂತ ನಾನು ಹಾರೈಸ್ತೇನೆ.
ಏನ್ ಗುರಿ ಇಟ್ಟಿದ್ದೀರಿ? ನಿಮ್ಮ ಮಗಳು ಏನಾಗ್ಬೇಕು?
ಆಗ್ಬೇಕು, ಅವಳು ಅವಳೇ ಇಷ್ಟಪಟ್ಟದ್ದು ಆಗ್ಬೇಕು ಅಷ್ಟೇ.
ನಿಮ್ಮಿಷ್ಟ ಏನೂ ಇಲ್ಲ.
ನಮ್ಮಿಷ್ಟ ಇಲ್ಲ, ಏನಿಲ್ಲ. ಅವಳು ಏನು ಮಾಡ್ತಾಳೋ ಅದೇ.
ನಮ್ಮ ಮಗಳು ವಿದ್ಯಾಭ್ಯಾಸ ಓದಿ ಏನ್ ಆಗಕ್ ಬಯಸ್ತಾಳೆ ಅದ್ ನಾನ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀರಿ.
ಹಾಂ, ನಾ ಹಾಂ ಮಾಡ್ದೆ ಅಷ್ಟೇ.
ಕಡೆಯದಾಗಿ ನಮ್ಮ ವೀಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ವೀಕ್ಷಕರಿಗೆ ಇದೆ ಒಳ್ಳೆಯದಾಗಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಪ್ರಿಯ ವೀಕ್ಷಕರೇ, ರಾಜ್ಯದ ನಾಲ್ಕನೇ ಸ್ಥಾನಿಯಾದಂತಹ ಯಶಸ್ವಿನಿ ಓಕೆ ಅವರ ತಂದೆಯವರು ಮೂಲತಃ ಕೃಷಿಕರಾಗಿದ್ದು ತಮ್ಮ ಮಕ್ಕಳ ಭವಿಷ್ಯ ರೂಪಿಸಿಕೊಳ್ಳಲು ಯಾವುದೇ ಒತ್ತಡವಿಲ್ಲದೆ ಮಕ್ಕಳಿಗೆ ಓದಿಸುವಂತ ಒಂದು ಪ್ರಯತ್ನ ಮಾಡಿದ್ದಾರೆ. ಈ ಒಂದು ಪ್ರಯತ್ನದಲ್ಲಿ ತಾಲೂಕು ಮಟ್ಟ, ಹೊಸನಗರ ತಾಲೂಕು ಮಟ್ಟದಲ್ಲಿ ಮೊದಲ ಸ್ಥಾನಿಯಾಗಿ ಹೊರಹೊಮ್ಮಿದ್ದು ರಾಜ್ಯದ ನಾಲ್ಕನೇ ಸ್ಥಾನಿಯಾಗಿ ಹೊರಹೊಮ್ಮಿದೆ. ಮುಂದಿನ ಅವಳ ಭವಿಷ್ಯ ಯಶಸ್ವಿಯಾಗಲಿ ಅನ್ನುವಂಥ ಆಶಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಓಂಕಾರಪ್ಪನವರಿಗೆ ವಿಶೇಷವಾದ ಕೃತಜ್ಞತೆ ಸಲ್ಲಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.